ಸರ್, ಇದು ಐದು ವರ್ಷದಿಂದ ಕೋರ್ಟಲ್ಲಿದೆ. ಐದು ವರ್ಷದಿಂದ ಕೋರ್ಟಲ್ಲಿದೆ. ಅವರು ಅಕ್ರಮವಾಗಿ ಎಲ್ಲ ರಿಜಿಸ್ಟ್ರಿಗಳು ರಿಜಿಸ್ಟ್ರಿಗಳು ಮಾಡ್ಕೊಂಡಿದ್ದಾರೆ ಅಕ್ರಮವಾಗಿ. ಅವತ್ತಿಂದಲೂ ನಾವು ಕೋರ್ಟ್ ಹಾಕಿದ್ವಿ. ಕೋರ್ಟ್ ತಡೆಯಾಜ್ಞೆ ಕೊಟ್ಟಿದೆ. ಕೋರ್ಟ್ ಇತ್ಯರ್ಥ ಆಗೋ ತನಕ ಯಾರು ಅಲ್ಲಿ ಏನು ಕೆಲಸ ಮಾಡಬಾರ್ದು, ಏನು ಕೆಲಸಗಳನ್ನು ಮುಟ್ಟಬೇಡಿ ಅಂತ ಹೇಳಿದ್ದಾರೆ. ಆದರೂ ಸಹ ಅವರ ಅಧಿಕಾರ, ಅವರ ಒಂದು ಆ, ಇದು ಅವರ ಕ- ಒಂದು ಇನ್ಫ್ಲೂಯೆನ್ಸ್ ಇಂದ ಕೆಲಸನ ಮಾಡ್ತಾ ಇದ್ದಾರೆ. ನಾವು ಬಂದು ಹೇಳಿ ಹಿಂದ್ಗಡೆ ಕೂಡ ಬಂದು ಮಾ- ಮಾಡ್ತಾ ಇದ್ರು ತರ್ಟಿ ಸೆವೆನ್ ಬಾರ್ ಸಿಕ್ಸ್ ಅಲ್ಲಿ, ಅಲ್ಲಿಗೂ ಕೂಡ ಬಂದು ನಾವು ಹೇಳಿದ್ದೀವಿ.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಆ, ಅದು ಕೂಡ ಮಾಡಿದ್ದಾರೆ. ಸ್ವಲ್ಪ ಇಲ್ಲಿ ಮಾಡಬೇಡಿ ಅಂತ ಹೇಳಿದ್ರು, ಇಲ್ಲೂ ಮಾಡ್ತಾ ಇದ್ದಾರೆ. ನಮಗೇನು ಗೊತ್ತಾ ಸರ್, ನಮ್ಗೆ ನ್ಯಾಯ ಕೊಡಬೇಕು. ನಾವು ನಮ್ಗೆ ನಮ್ಮ ಜಮೀನು ನಮ್ದಿದು. ನಮ್ಮ ಕುಟುಂಬಸ್ಥರೆಲ್ಲ ಬಂದು ಇಲ್ಲಿ ಸೇರಿ ನಾವು ನಾವು ನೀವು ನಮ್ಗೆ ನ್ಯಾಯ ಕೊಡಲಿಲ್ಲ ಅಂದ್ರೆ ನಾವು ಇಲ್ಲೇ ವಿಷ ಕುಡಿದು ಎಲ್ಲರೂ ಸಾಯ್ತಾರೆ ಇಲ್ಲಿ. ಆ ಪರಿಸ್ಥಿತಿಗೆ ನಾವು ಹೋಗಿದ್ದೀವಿ ಇವತ್ತಿನ ದಿವಸ. ನಮ್ಗೆ ಅನ್ಯಾಯ ಆಗಿದೆ, ನಮ್ಗೆ ಮೋಸ ಆಗಿದೆ. ನಮ್ಮ ಜಮೀನು ನಮ್ಗೆ ದಕ್ಕದೆ ಮಾಡಿದ್ದಾರೆ ಎಲ್ಲ ಸೇರ್ಕೊಂಡು. ನಮಗೆ ನ್ಯಾಯ ಕೊಡಿಸ್ಬೇಕು ದಯವಿಟ್ಟು ಎಲ್ಲರೂ. ನಾವು ನಾವು ಕೇಳ್ತಾ ಇರೋದು ನ್ಯಾಯ ಅಷ್ಟೇ. ನಮ್ಮ ಜಮೀನು ನಾವು ಕೇಳ್ತಾ ಇದ್ದೀವಿ. ಅವ್ರ ಜಮೀನು, ಯಾರ ಜಮೀನು ನಾವು ಕೇಳ್ತಾ ಇಲ್ಲ. ನಮ್ಗೆ ಅನ್ಯಾಯ ಆಗಿದೆ, ಮೋಸ ಮಾಡಿದ್ದಾರೆ. ಕೋರ್ಟ್ ಆ- ಆದೇಶನ ಉಲ್ಲಂಘನೆ ಮಾಡಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಎಲ್ಲ. ಉಲ್ಲಂಘನೆ ಆಗಿ- ಆಗಿ- ಉಲ್ಲಂಘನೆ ಮಾಡುವಂಥ ಹಕ್ಕು ಯಾರಿಗಿದೆ? ಯಾರಿಗೂ ಇಲ್ಲ. ಅವರು ನಾ ಕೋರ್ಟಲ್ಲಿ ಏನು ಇತ್ಯರ್ಥ ಆದ ಅದಕ್ಕೆ ನಾವು ಭದ್ರಾಗಿರ್ತೀವಿ. ಕೋರ್ಟ್ಗೆ ತೀರ್ಮಾನ ಆಗೋ ತನಕ ಇಲ್ಲಿ ಯಾರು ಏನು ಕೆಲಸ ಮಾಡಬಾರ್ದು. ನಮ್ಗೆ ನಮಗೆ ಬೇಕಾಗಿರೋದು ಈಗ ಅಷ್ಟೇ ಸದ್ಯಕ್ಕೆ.